ನಾನಿವತ್ತು ಟೀನೇಜ್ ವಯಸ್ಸಿನ ಮಕ್ಕಳುಗಳ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಆ ವಯಸ್ಸಿನ ಮಕ್ಕಳುಗಳಿಗೆ ಯಾವುದೇ ಆದಂಥ ತಿಳುವಳಿಕೆ ಅನ್ನೋದಿರಲ್ಲ. ಏನು ಮಾಡ್ತಿದ್ದೀವಿ, ಯಾಕೆ ಮಾಡ್ತಿದ್ದೀವಿ ಅನ್ನೋ ಒಂದು ಚೂರೂ ಯೋಚನೆಯೂ ಇರಲ್ಲ, ಏನೂ ಇರಲ್ಲ. ಯಾರೋ ಒಬ್ಬರು ಪ್ರೀತಿ ಮಾಡ್ತಾರೆ, ನಾನು ಪ್ರೀತಿ ಮಾಡ್ತೀನಿ, ಅವ್ರು ಸಕ್ಸಸ್ ಆಯಿತು, ನನಗೂ ಸಕ್ಸಸ್ ಆಗುತ್ತೆ. ಯಾರೋ ಒಬ್ಬರು ಈಗ ಹಳ್ಳೀಲಿರ್ತಾರೆ, ಬೆಂಗ್ಳೂರಿಗೆ ಬಂದು ಏನೋ ಒಂದು ಸುಳ್ಳು ಹೇಳ್ದ ಅವನು, ನಾನು ಬೆಂಗ್ಳೂರಿಗೆ ಬಂದು ಅಷ್ಟು ಸಂಪಾದನೆ ಮಾಡ್ತೀನಿ, ಇಷ್ಟು ಸಂಪಾದನೆ ಮಾಡ್ತೀನಿ ಅಂತ ಹೇಳ್ತಾನೆ. ಅದನ್ನು ನಂಬ್ತೀರಾ? ಅವ್ನು ಹೇಗೆ ಸಂಪಾದನೆ ಮಾಡ್ತೀಯಾನೆ, ಯಾವ ಕೆಲಸ ಮಾಡ್ತಿದ್ದಾನೆ ಒಂದೂ ಗೊತ್ತಿರಲ್ಲ ನಿಮಗೆ. ಆದರೂ ಬರ್ತೀರ. ಎಷ್ಟು ತಿಳುವಳಿಕೆ ಇಲ್ದಿರೋ ವಯಸ್ಸು ನೋಡಿ, ಒಂಥರ ಮೂರ್ಖತನ ಇರುತ್ತೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಮೂರ್ಖತನ ಅಂತ ಹೇಳ್ತಿದ್ದೀನಿ ಅಂತ. ಯಾಕೆ ಅಂತಂದರೆ ಒಬ್ರನ್ನ ನೋಡಿ ನೀವು ಮಾಡ್ತಿದ್ದೀರಾ ಅಂತಂದರೆ ಅದು ಮೂರ್ಖತನ ಅಲ್ವಾ? ನಿನಗೆ ಅವಶ್ಯಕತೆ ಇದೆಯಾ, ನಿನ್ನನ್ನು ಅವಳು ನಿಜವಾಗ್ಲೂ ಪ್ರೀತಿ ಮಾಡ್ತೀಯಾಳ ಅಂತ ನೋಡಿ ಪ್ರೀತಿ ಮಾಡೋದು ಮೆಚುರಿಟಿ ಅಂತಾರೆ. ಯಾವನೋ ಒಬ್ಬ ಪ್ರೀತಿ ಮಾಡ್ತೀಯ, ನಾನು ಮಾಡ್ತೀನಿ, ನನಗೇನು ಕಮ್ಮಿ ಅನ್ನೋದನ್ನು ಏನಂತ ನೀವೇ ಯೋಚನೆ ಮಾಡ್ರಪ್ಪ. ಇನ್ನು ಕೆಲವರಂತೂ ಸೂಸೈಡ್ ಮಾಡ್ಕೊಂಬಿಡ್ತಿದ್ದಾರೆ, ಮಕ್ಳುಗಳು ಬ್ರೇಕಪ್ ಆಯಿತು ಅಂತ ಹೇಳಿ. ಹುಡುಗರಾಗಿರ್ಬೋದು ಹುಡುಗಿರಾಗಿರ್ಬೋದು ಮಾಡ್ಕೋತಾರೆ. ಅದು ಎಷ್ಟು ಸರಿ? ತಾಯಿ ಪ್ರೀತಿಕಿನ್ನ ದೊಡ್ಡದಾ ಆ ಹುಡುಗಿ ಪ್ರೀತಿ? ತಾಯಿ ಅನ್ನೋಳು ಎಷ್ಟು ಕಷ್ಟಪಡ್ತಾಳೆ ನಿಮಗೆ ಗೊತ್ತಾ? ಅವಳು ತಾಯಿ ಅಂತ ಅನ್ಸ್ಕೊಂಡಾಗಿಂದ ಹಡಿಯೋ ತನಕ ಒಂಥರ ಕಷ್ಟ, ಹೇಳೋಕ್ಕಾಗಲ್ಲ. ಅಂದರೆ ಹೇಗೆ ಅಂದರೆ ಒಂಥರ ಹೊಟ್ಟೆಲಿ ತೊಳಸ್ತಾ ಇರುತ್ತೆ, ವಾಂತಿ ಆಗಬೇಕು ಆಗತ್ತೇನೋ ಅನಿಸ್ತಾ ಇರುತ್ತೆ, ವಾಂತಿ ಆಗಲ್ಲ, ವಾಕರಿಕೆ ಬರುತ್ತೆ, ಜ್ವರ ಇರುತ್ತೆ, ನೆಗಡಿ ಕೆಮ್ಮು ಬಂದರೆ ಸಡನ್ನಾಗಿ ಯಾವುದಂದ್ರೆ ಮೆಡಿಸನ್ ಹಾಕ್ಕೊಳಕ್ಕಾಗಲ್ಲ. ಯಾಕೆ ಅಂತಂದರೆ ಹೊಟ್ಟೆಲಿರೋ ಮಗುಗೇನು ಕಷ್ಟ ಆಗುತ್ತೋ, ತೊಗೋಬೇಡಿ ಅಂತ ಡಾಕ್ಟರೇ ಸಜೆಸ್ಟ್ ಮಾಡಿರ್ತಾರೆ. ತಲೆನೋವು ಬರುತ್ತೆ, ಮೂಡ್ ಸ್ವಿಂಗ್ಸ್ ಇರುತ್ತೆ, ಮತ್ತು ಕಡ್ಕಡೆಗಂತೂ ಕೆಳಗಡೆ ಕೂಡೋಕ್ಕಾಗಲ್ಲ, ಕೂತ್ರು ಬಗ್ಗಕ್ಕಾಗಲ್ಲ. ಎಷ್ಟು ಕಷ್ಟಗಳು. ಮಲ್ಕೊಳ್ಳೋಕೆ ಎಷ್ಟೋ ಜನಕ್ಕೆ ನಿದ್ದೆ ಬರಲ್ಲ, ಬಸ್ರಿ ಇದ್ದಾಗ ಯಾವ ಕಡೆ ತಿರ್ಕೊಂಡ್ರೂ ನಿದ್ದೆ ಬರಲ್ಲ. ಎಷ್ಟು ಕಷ್ಟಗಳು ನಿಮಗೇನಾದರೂ ಗೊತ್ತಾ? ಹಾಗಾಗೆ ನಾನು ಹೇಳ್ತೀನಿ, ದಯವಿಟ್ಟು ತಾಯಿನ ನೋಯಿಸ್ಬೇಡ್ರಿ. ತಾಯಿ ಪ್ರೀತಿಕಿನ್ನ ಯಾವುದೂ ದೊಡ್ಡದಿಲ್ಲ. ಆ ಹುಡುಗಿ ಪ್ರೀತಿ ಅಂತೂ ದೊಡ್ಡದಲ್ಲವೇ ಅಲ್ಲ. ಹಾಗಂತ ಪ್ರೀತಿ ಮಾಡೋದು ತಪ್ಪು ಅಂತ ನಾನು ಹೇಳ್ತಿಲ್ಲ. 21, 22 ವರ್ಷಕ್ಕೆ ನಿಮಗೂ ಒಂದು ಮೆಚುರಿಟಿ ಅನ್ನೋದು ಬಂದಿರುತ್ತೆ. ಯಾವ್ದು ಸತ್ಯ, ಯಾವ ಪ್ರೀತಿ ಸರಿ, ಅವಳು ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದಾಳ, ನನ್ನನ್ನು ಪ್ರೀತಿ ಮಾಡ್ತೀಯಾಳ, ಇಲ್ಲ ನಾನು ಕೊಡಿಸೋ ಗಿಫ್ಟ್ಗಳಿಗೋಸ್ಕರ ಪ್ರೀತಿ ಮಾಡ್ತೀಯಾಳ ಅನ್ನೋದು ನಿಮ್ಗೆ ಅರ್ಥ ಆಗತ್ತೆ. ಯಾಕಂದರೆ ಒಂದು ಮೆಚುರಿಟಿ ಅನ್ನೋದು ಬಂದಿರತ್ತೆ ಆ ಏಜ್ಗೆ. ಹಾಗಾಗಿ ಆವಾಗ ಪ್ರೀತಿ ಮಾಡಿ. ಇಲ್ಲ ಪ್ರೀತಿ ಮಾಡಿದ್ರಿ ಅಂತಲೇ ಇಟ್ಕೊಂಡ್ರು 21, 22 ವರ್ಷಕ್ಕೆ ಮದುವೆ ಅನ್ನೋದಾಗ್ರಿ. ಆ ಥರ ಆದಾಗ ಸಂಸಾರನ ಹೇಗೆ ಉಳಿಸ್ಕೊಳ್ಬೇಕು ಅನ್ನೋ ಮೆಚುರಿಟಿ ಬಂದಿರತ್ತೆ ಆವಾಗ. ಹಾಗಾಗಿ ಹೇಳ್ತಿದ್ದೀನಿ, ಇಲ್ಲ ಅಂತಂದರೆ ತುಂಬ ಬೇಗ ಸಂಸಾರ ಅನ್ನೋದು ಮುರಿದು ಹೋಗುತ್ತೆ, ಡಿವೋರ್ಸ್ ತೊಗೊಂಬಿಡ್ತೀರಾ. ಈಗಂತೂ ಹುಡುಗಿ ಸಿಗ್ತಿರೋದೇ ಕಷ್ಟ. ಇನ್ನು ಎರಡನೇ ಮದುವೆ ಅಂತಂದರೆ ನೀವು ಒಂಟಿಯಾಗಿ ಜೀವನ ಮಾಡಬೇಕಾಗತ್ತೆ ಆ ಹುಡುಗಿ ಬಿಟ್ಟು ಹೋದರೆ. ಹುಡುಗಿರ್ಗೇನು ಇದಿಲ್ಲ ಅಂದರೆ ಇನ್ನೊಂದು ಮದುವೆ ಆಗ್ತಾರೆ. ಹಾಗಂತ ಎಲ್ಲ ಹೆಣ್ಮಕ್ಳುಗಳಿಗೂ ಅಂತ ನಾನು ಹೇಳ್ತಿಲ್ಲ, ಯಾಕಂದರೆ ಕೆಲವ್ರು ನಿಜವಾಗ್ಲೂ ಪ್ರೀತಿ ಮಾಡೋರು ಇರ್ತಾರೆ. ಆ ಪ್ರೀತಿ ನಾನು ಅನುಮಾನಿಸ್ತಿಲ್ಲ ಮತ್ತು ಹೀಯಾಳಿಸ್ತಿಲ್ಲ ಆ ಪ್ರೀತಿನ. ಯಾಕೆಂದರೆ ನಾನು ಪ್ರೀತಿಸಿ ಮದುವೆ ಆಗಿದ್ದೆ. ಆದರೆ ಯಾವ ಏಜಿಗೆ ಪ್ರೀತಿ ಮಾಡಿದೆ? 26-27 ವರ್ಷಕ್ಕೆ ಪ್ರೀತಿ ಮಾಡಿದೆ. ನಿಜನಾ ಸುಳ್ಳ, ಅವ್ರು ನಿಜವಾಗ್ಲೂ ಪ್ರೀತಿಸ್ತಿದ್ದಾರಾ ಅರ್ಥ ಮಾಡ್ಕೊಂಡು ನಾನು ಮುಂದೆ ಹೆಜ್ಜೆ ಇಟ್ಟೆ, ಮದುವೆ ಆದೆ. ಈಗ ನನ್ನ ಜೀವನ ತುಂಬ ಚೆನ್ನಾಗಿದೆ. ಹಾಗೆ ಅದೇ ಥರ ನೀವು ಕೂಡ ಯೋಚನೆ ಮಾಡಬೇಕು. ಆ ಶಕ್ತಿ ನಿಮ್ಮಲ್ಲಿ ಇದೆಯಾ ಅಂತ ಯೋಚನೆ ಮಾಡಿ ಅದು ನಿಜವಾದ ಪ್ರೀತಿನ ಅಂತ ಅರ್ಥ ಮಾಡಿಕೊಂಡು ಮಾಡ್ಕೊಳ್ಳಿ. ಬೇಕಾದ್ರೆ ನಾನು ಒಂದು ಸಣ್ಣ ಟಿಪ್ ಕೊಡ್ತೀನಿ, ಅದು ನಿಜವಾದ ಪ್ರೀತಿನ ಅಂತ ನಿಮ್ಗೆ ತಿಳ್ಕೊಳ್ಳೋದು ಹೇಗೆ ಅಂತ ನಾನು ಹೇಳ್ತೀನಿ. ಅದೇನು ಅಂದರೆ, ನಿಮ್ಮ ಪರಿಸ್ಥಿತಿ, ನಿಮ್ಮ ಸ್ಥಿತಿಗತಿ ಪ್ರತಿಯೊಂದು ಆ ಹುಡುಗಿಗೆ ವಿವರವಾಗಿ ಹೇಳಿ. ಹೇಳಿದ ಮೇಲೂ ನೀವು ಯಾವ ಥರ ಇದ್ದೀರಾ, ನಿಮ್ಮ ಸ್ಥಿತಿಗತಿ ಪ್ರತಿಯೊಂದನ್ನು ಅವಳು ಅಕ್ಸೆಪ್ಟ್ ಮಾಡಬೇಕು. ಆ ಪ್ರೀತಿ ಮಾತ್ರ ನಿಜವಾದ ಪ್ರೀತಿ. ಹಾಗಂತ ಆ ಕ್ಷಣಕ್ಕೆ ಅಕ್ಸೆಪ್ಟ್ ಮಾಡ್ತೀನಿ ಅಂತ ಹೇಳಿ ಮನೆಗೆ ಹೋಗಿ ಇನ್ನೊಂದೆರಡು ದಿವಸಕ್ಕೆ ಬ್ರೇಕಪ್ ಅನ್ನೋರು ಇದ್ದಾರೆ. ನಾನಾ ಬೇರೆ ನಾನಾ ಕಾರಣಗಳು ಕೊಟ್ಟು ನಾನು ನೀನು ಇಷ್ಟ ಇಲ್ಲ ಅಂತನೋ ಅಥವಾ ನಮ್ಮ ಅಪ್ಪ ಅಮ್ಮ ಒಪ್ಕೋತಿಲ್ಲ ಅಂತ ಹೇಳೋರು ಹೆಣ್ಮಕ್ಳುಗಳಿದ್ದಾರೆ. ಆದರೆ ಅವ್ರ ಕಣ್ಣಲ್ಲಿ ಗೊತ್ತಾಗತ್ತೆ ನಿಜವಾಗ್ಲೂ ಅವಳು ಪ್ರೀತಿಸ್ತಿದ್ದಾಳಾ ಅನ್ನೋದನ್ನು. ಒಂದು ಸ್ವಲ್ಪ ತಿಂಗಳುಗಳು ಕಾಯಿರಿ, ತಪ್ಪೇನಿಲ್ಲ. ನಿಮಗೆ ಪ್ರೀತಿ ಬೇಕು ಅಂತಂದರೆ ನೀವು ಹೇಗಿದ್ದೀರ ಹಾಗೆ ತೋರಿಸ್ಕೊಂಡು ಮುಂದೆ ಹೋಗ್ರಿ. ಆಮೇಲೂ ಅವಳು ನಿಮಗೆ ಕಷ್ಟ ಅಂತಂದಾಗ ಸ್ಪಂದಿಸ್ತಾಳ, ನಿಮಗೆ ಸಹಾಯ ಮಾಡ್ತಾಳ, ಪ್ರತಿಯೊಂದು ಗಮನಿಸಿ ಆಮೇಲೆ ನಿಮ್ಮ ಅಪ್ಪ ಅಮ್ಮಂಗೆ ನೀವು ಪರಿಚಯ ಮಾಡಿಸ್ರಿ. ನಾನು ಹೀಗೆ ಇಷ್ಟಪಡ್ತೀನಿ ಹುಡುಗಿನ, ನಾನು ಮದುವೆ ಆಗಬೇಕು ಅಂತಿದ್ದೀನಿ ಅಂತ. ಕೆಲವು ಅಪ್ಪ ಅಮ್ಮ ಒಪ್ಕೊಳ್ಳಲ್ಲ, ಆದರೆ ಒಪ್ಪಿಸ್ರಿ. ಇವತ್ತು ಒಪ್ಕೊಳ್ಳಿಲ್ವಾ ನಾಳೆ ಒಪ್ಕೋತಾರೆ. ಯಾಕೆ ನೀವು ಸಣ್ಣ ವಯಸ್ಸಲ್ಲಿ ನೀವು ಇಷ್ಟಪಟ್ಟಿದ್ದ ವಸ್ತುಗಳನ್ನ ನಿಮ್ಗೆ ಕೊಡ್ಸಲ್ವಾ? ಒಂದು ಸತಿ ಇಲ್ಲ ಅನ್ಬೋದು, ಇಲ್ಲ ಇನ್ನೊಂದೆರಡು ದಿನ ಬಿಟ್ಟು ಇಲ್ಲ ಅಂತಂದರೂ ಇನ್ನೊಂದು 3-4 ದಿನ ಬಿಟ್ಟು ಕೇಳಿರಿ, ಖಂಡಿತ ಕೊಡಿಸ್ತಾರೆ. ನಿಮ್ಗೆ ಎಷ್ಟು ಅವಶ್ಯಕತೆ ಅನ್ನೋದು ಇದೆ, ಸರಿ, ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ ಅನ್ನೋದು ನಿಮ್ಮ ಅಪ್ಪ ಅಮ್ಮಂಗೆ ಅರ್ಥ ಮಾಡಿಸ್ರಿ. ಅವಾಗ ಖಂಡಿತ ನಿಮ್ಮ ಪ್ರೀತಿನ ಒಪ್ಕೋತಾರೆ, ಅವ್ರು ಮದುವೆ ಮಾಡಿಸ್ತಾರೆ ನಿಮಗೆ. ಆದರೆ ಅಪ್ಪ ಅಮ್ಮನ ನೋಯಿಸಿ ನೀವೇನಾದರೂ ಮದುವೆ ಆದರೆ ಖಂಡಿತ ಅದು ನಿಮಗೆ ಶ್ರೇಯಸ್ಕರ ಅಲ್ಲ. ಹಾಗಾಗಿ ಅಪ್ಪ ಅಮ್ಮನ ಪ್ರೀತಿಗೆ ಬೆಲೆ ಕೊಡಿ, ಯಾರೂ ಸೂಸೈಡ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಆ ಥರ ಮಾಡ್ಕೊಳ್ಬೇಕು ಅಂತ ಮನಸ್ಸಿಗೆ ಬಂತು ಅಂದರೆ ಒಂದು ಸತಿ ನಿಮ್ಮಮ್ಮನ ಬಗ್ಗೆ ಯೋಚನೆ ಮಾಡಿ, ನಿಮ್ಮಮ್ಮನ ಕಣ್ಣು ಮುಂದೆ ತಂದ್ಕೊಳ್ಳಿ, ನಿಮ್ಮ ತಾಯಿ ಅನ್ನೋಳನ್ನ. ಆವಾಗ ಖಂಡಿತ ಯಾರಿಗೂ ಸೂಸೈಡ್ ಮಾಡ್ಕೊಳ್ಬೇಕು ಅನಿಸಲ್ಲ.
ಜೀವಿಸ್ತೀರ, ನಿಮ್ಮ ಜೀವನನ ಸುಖವಾಗಿ ಕಳೀತೀರ. ಅಷ್ಟೇ ಹೇಳಬೇಕು ಅಂದ್ಕೊಂಡಿದ್ದಿದ್ದು. ಮತ್ತು ನಾನು ಹೇಳಿದ್ದು ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ.